ನವರಾತ್ರಿ ಪ್ರಯುಕ್ತ ಭದ್ರಕಾಳಿ ದೇವಿಗೆ ವಿಶೇಷ ಪೂಜೆ. ಕೋಲಾರ ಕೆಜಿಎಫ್ ತಾಲೂಕು ಕ್ಯಾಸಂಬಳ್ಳಿ ಹೋಬಳಿ ಐವಾರಹಳ್ಳಿ ಗಂಗಾಪುರ ಮುಖ್ಯ ರಸ್ತೆಯಲ್ಲಿ ಶ್ರೀ ಬೇತಾಳ ಮಹಾಶಕ್ತಿ ಪೀಠಂನಲ್ಲಿ ಶುಕ್ರವಾರದಂದು ನವರಾತ್ರಿ ಪ್ರಯುಕ್ತ ಭದ್ರಕಾಳಿ ದೇವಿಗೆ ವಿಶೇಷ ಹೂವಿನ ಅಲಂಕಾರ ಮತ್ತು ಪೂಜೆ ನಡೆಯಿತು. 108 ಅಡಿಗಳ ಬೇತಾಳ ವಿಗ್ರಹ, ಭದ್ರಕಾಳಿ, ಕಾಳಭೈರವ, ಪ್ರತ್ಯಂಗಿರ, ಕಾಟೇರಮ್ಮ, ಪಾರ್ವತಿದೇವಿ, ನಾಗಮ್ಮ, ವಿಷ್ಣುಮಾಯ, ಕರಿಕುಟ್ಟಿ, ಚಾಟ ದೇವರುಗಳಿಗೆ ಸಂಪ್ರದಾಯದಂತೆ ಶುಕ್ರವಾರ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ವಿಶೇಷ ಪೂಜೆಗಳು ನಡೆದು ಮಹಾಮಂಗಳಾರತಿ ಮತ್ತು ಭಕ್ತರಿಗೆ ಪ್ರಸಾದ ವಿನಿಯೋಗ ನಡೆಯಿತು. ಪ್ರಧಾನ ಅರ್ಚಕರಾದ ಅಘೋರಿ ಚಂದ್ರನಾಥ್ ಮಾತನಾಡಿ, ತ್ವರಿತಗತಿಯಲ್ಲಿ ಕಾಮಗಾರಿಗಳು ನಡೆಯುತ್ತಿದ್ದು, ಶೀಘ್ರವೇ ಭದ್ರಕಾಳಿ ಪೀಠಂ ಆವರಣದಲ್ಲಿ ಓಂ ಶಕ್ತಿ ದೇವಾಲಯ ಮತ್ತು ಅನ್ನದಾನದ ಹಾಲ್ ಲೋಕಾರ್ಪಣೆಗೊಳ್ಳಲಿದೆ ಎಂದರು. ನೆರೆದಿದ್ದ ಭಕ್ತರು ಮಾತನಾಡಿ, ಈಗಾಗಲೇ ಸುಮಾರು ಪ್ರಸಿದ್ಧಿ ಪಡೆದಿರುವ ದೇವಸ್ಥಾನವಾಗಿದ್ದು, ನಮ್ಮ ಸಮಸ್ಯೆಗಳಿಗೆ ಸ್ಥಳದಲ್ಲಿ ಪರಿಹಾರ ಸೂಚಿಸಿದ್ದು, ಸಾಕಷ್ಟು ಸಮಸ್ಯೆಗಳಿಂದ ಭಕ್ತರು ಹೊರಬಂದಿದ್ದೇವೆಂದರು. ಆರೋಗ್ಯ ಸಮಸ್ಯೆಗಳು, ಕುಟುಂಬ ಸಮಸ್ಯೆಗಳು, ಆಸ್ತಿ ಸಮಸ್ಯೆಗಳು, ಮಕ್ಕಳಾಗದಿರುವುದು, ಇನ್ನೂ ಹಲವಾರು ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರ ಸಿಕ್ಕಿದೆ ಎಂದರು.
ನನ್ನ ಹೆಸರು ಹರೀಶ್ ಅಂತ, ನಮ್ದು ಎನ್ಜಿ ಹುಲ್ಕೂರು. ಈ ಥರ ಐವರಲ್ಲಿ, ಗಂಗಾಪುರ ಗ್ರಾಮ ಐವರಲ್ಲಿ ಹತ್ರ ಭದ್ರಕಾಳಮ್ಮ ದೇವಸ್ಥಾನ ಓಪನ್ ಆಗಿರೋದ್ರಿಂದ ನಾನು ಒಂದು 6 ಮಂತ್ಸಿಂದ ಬರ್ತಾ ಇದ್ದೀನಿ. ಇಲ್ಲಿ ಬಂದು ಹೋಗುವುದರಿಂದ ಸ್ವಲ್ಪ ನನಗೂ ಸ್ವಲ್ಪ ಒಳ್ಳೆ ಕೆಲಸ ಆಗಿದೆ. ಅದೇ ರೀತಿ ಇಲ್ಲಿ ಶುಕ್ರವಾರ ಹೊತ್ತು ಪೂಜೆ ಕಾರ್ಯಕ್ರಮಗಳೆಲ್ಲ ಇರುತ್ತೆ. ಅಮಾವಾಸ್ಯೆ ಅಮಾವಾಸ್ಯೆಗೂ ಪೂಜೆ ಎಲ್ಲ ಕಾರ್ಯಕ್ರಮಗಳು ಓಪನ್ ಮಾಡ್ತಾರೆ. ಅದರಿಂದ ಇಲ್ಲಿ ಮುಖ್ಯ ರಸ್ತೆ ಇದು ದೇವಸ್ಥಾನಕ್ಕೆ ಬರಬೇಕಾದ್ರೆ ಮುಖ್ಯ ರಸ್ತೆ ಕೆಜಿಎಫ್ ತಾಲೂಕು, ಕೆಜಿಎಫ್ ಇಂದ ಸ್ಟ್ರೈಟ್ ಕ್ಯಾಸಂಬಳ್ಳಿ, ಕ್ಯಾಸಂಬಳ್ಳಿಯಿಂದ ಐವರಲ್ಲಿಗೆ ಬಂದು ಬರ್ಬೋದು. ಇದೇ ರೀತಿ ವಿಕೋಟೆಯಿಂದ ಬರ್ಬೋದು. ಮತ್ತು ಇದೇ ರೀತಿ ಎನ್ಜಿ ಹುಲ್ಕೂರು ಕ್ರಾಸಿಂದಲೂ ಬರ್ಬೋದು. ಸುಂದರಪಾಳ್ಯ, ರಾಮಸಾಗರ ಅದೇ ರೋಡಲ್ಲಿ ಬರ್ಬೋದು.
ಇದರಿಂದ ಇಲ್ಲಿ ಓಂ ಶಕ್ತಮ್ಮ, ಅದೇ ರೀತಿ ಬೇತಾಳ ದೇವಸ್ಥಾನ 108 ಅಡಿ ಮತ್ತು ಭದ್ರಕಾಳಮ್ಮ ದೇವಸ್ಥಾನ ಓಪನ್ ಆಗಿರೋದ್ರಿಂದ ಇಲ್ಲಿ ಅದೇ ರೀತಿ ಓಂ ಶಕ್ತಮ್ಮ ದೇವಸ್ಥಾನ ಅದೇ ಹೊಸದಾಗಿ ನಿರ್ಮಾಣ ಆಗುತ್ತಿದೆ. ಅದರಿಂದ ಅನ್ನದಾನ ಊಟ ಕಾರ್ಯಕ್ರಮಗಳಿಗೆ ಸೌಲಭ್ಯ ಇಲ್ದಿರೋದ್ರಿಂದ ಇವರು ಹೊಸದಾಗಿ ಓಪನ್ ಮಾಡಿದ್ದಾರೆ. ಅದೇ ಅನ್ನದಾನಕ್ಕೋಸ್ಕರ ಚೌಟ್ರಿ ಓಪನ್ ಮಾಡಿದ್ದಾರೆ ಈಗ ಇಲ್ಲಿ ಹೊಸದಾಗಿ. ಇಲ್ಲಿ ಬಂದು ಹೋಗುವಾಗಿಂದ ಎಲ್ಲ ಕಾರ್ಯಕ್ರಮಗಳು ನಮಗೆ ಸಕ್ರಮವಾಗಿ ನಡೆಯುತ್ತಿದ್ದಾವೆ. ಇಲ್ಲಿಂದ ಇಲ್ಲಿ ತಮಿಳುನಾಡು, ಕೇರಳ, ಆಂಧ್ರ ಪ್ರದೇಶ, ಕರ್ನಾಟಕ, ಆ ಎಲ್ಲ ಕಡೆಯಿಂದಲೂ ಇಲ್ಲಿ ಬಂದು ಭಕ್ತಾದಿಗಳು ಶುಕ್ರವಾರ ಹೊತ್ತು ಬಂದು ಹೋಗ್ತಾರೆ.